ಹೋಗಿ ಬಸ್ ಎಲ್ಲ ರಿಸರ್ವೇಷನ್ ಆಗಿತ್ತು. ಕಿಟಕಿ ಕಡೆ ಒಬ್ಬ ಕೂತಾನ, ನಡಬರ್ಕ ಒಬ್ಬ ಕೂತಾನ, ಈ ಕಡೆ ಕಂಬ ಇರ್ತಾನೆ ನೋಡ್ರಿ ಬಸ್ನಾಗ, ಬಸ್ಸಿನ ಕಡೆ ನನ್ನ ಸೀಟ. ಎಲ್ಲರೂ ಹೋಗಿ ಕುಂತೇವು. 9 ಗಂಟೆಗೆ ಗುಲ್ಬರ್ಗ ಬಿಡ್ತು. ಬಿಟ್ಟು ಬಳಕ ಜೇವರಿಗೆ ಬರುತ್ತಾನ 10 ಗಂಟೆ ಆಗಿತ್ತು. ಅವ ಏನು ನಡಬರ್ಕ ಕೂತಿದ್ನಲ್ಲ, ಅವನಿಗೆ ನಿದ್ದೆ ಚಲೋ ಆಯ್ತು. ಈ ಬಸ್ನ ನಿದ್ದೆ ಹೆಂಗೆ ಮಾಡ್ತಾರೆ ನೀವು ನೋಡ್ರಲ್ಲ, ಕೆಲವು ಮಂದಿ ಅಂದ್ರೆ ಸೀಟಿನ ಕೆಳಗೆ ಕಾಲು ಚಾಚಿ ಸೆಡದ ನಿದ್ದೆ ಮಾಡೋರು ಬೇರೆ, ಕೆಲವು ಮಂದಿ ಮುಂದಿನ ಸೀಟಿನ ಕೈ ಕೊಟ್ಟು ನಿದ್ದೆ ಮಾಡೋರು ಬೇರೆ, ಕೆಲವರಿಂದ ಬಾಯಿ ಮುಚ್ಚಿ ಅಂದ ಕಣ್ಣು ತೆಗೆದು ನಿದ್ದೆ ಮಾಡೋರು ಬೇರೆ, ಕೆಲವೊಂದು ಕಣ್ಣು ಮುಚ್ಚಿ ಬಾಯಿ ತೆಗೆದು ನಿದ್ದೆ ಮಾಡೋರು ಬೇರೆ. ಇವ ನಡಬರಕೇನು ಕೂತಾನೆ, ಇವು ಯಾವೂ ಮಾಡಲಾಗ್ಯಾನ. ಈಗ ನಾ ಹ್ಯಾಂಗೆ ಕೂತೀನಿ ಹಿಂಗೆ ಕೂತಾನ, ನಿದ್ದೆ ಹತ್ತದವನಿಗೆ ತಲೆ ತರ್ತಾನಲ್ಲ, ಡುಬ್ಬದ ಮ್ಯಾಗ ಇಡ್ತಾನೆ. ಅದು ನಾ ತರವ ಹಿಂಗಿಡವ, ಮತ್ತೆ ತರ್ತಾನೆ ಹಿಂಗೆ ಇಡವ, ಮತ್ತೆ ಹಿಂಗೆ ಇಡವ. ಎಲ್ಲಿ ತನ ಇದು ಅದುವರ ಸಣ್ಣ ತಲೆ ಅಂದ್ರೆ ಏನು ಬೇಸ್ ಕೊಡ ಇದ್ದಂಗಿತ್ತು. ದೊಡ್ಡ ತಲೆ ನಾನು ನೋಡಿದ್ರೆ ತೆಳ್ಳಗೆ ಮನುಷ್ಯ, ಇದನ್ನು ಎಲ್ಲಿ ತನ ಹೊತ್ಕೊಂಡು ಹೋಗ್ಲಿ ಓಯಪ್ಪ ಅವ್ನು ತಲೆ ಅನ್ನಂಗಾಯ್ತು. ಒಟ್ಟು ತಲೆನೇ ತೆಗಲದ. ಎಲ್ಲಿದಿಂದ್ರಿ ಜೇವರಿಗಿದಿಂದ ಚಿತ್ರದುರ್ಗ ಬರುತ್ತಾನೆ ತಲೆ ಹೊತ್ಕೊಂಡೇನೆ ಅವನು. ಈ ಕೆಲವು ಮಂದಿ ಸಿಟಿಯಾಗ ನೋಡ್ರಿ ಹೆಣ್ಮಕ್ಳು ವೆನಟಿ ಬ್ಯಾಗ್ ಹಾಕೊಂಡು ಹಾಕೊಂಡು ವೆನಟಿ ಬ್ಯಾಗ್ ಇರಲಿ ಅಂದ್ರೆ ಹಿಂಗೆ ಒಪ್ಪರ್ಲೆ ನಡೀತಿರ್ತಾರೆ. ಹಂಗೆ ಇದಕ್ಕೆ ಬೆಳಗಾಲ ತಲೆ ಅಂದ ಹೊತ್ಕೊಂಡು ಹೋಗಿ ಹೊತ್ಕೊಂಡದ ನಾನು ಹಿಂಗೆ ನಡೆದ್ರೆ ಏನು ಮಾಡೋ, ದೊಡ್ಡ ಅಂಜಿಕೆ ನನಗೆ. ಏನು ಮಾಡ್ಲಪ್ಪ, ಚಿತ್ರದುರ್ಗ ತನಕ ಹೊತ್ಕೊಂಡು ಹೋದೆ, ಸಾಕು ಸಾಕಾಯ್ತು. ಕಡೆಗೆ ಚಿತ್ರದುರ್ಗ ದಾಟದ ಕೂಡ ನಾನು ಮಕ್ಕೋಬೇಕಲ್ರಿ, ನನ್ನ ಮುಂಜಾನೆ ಕೆಲಸ, ನಾನು ಮಕ್ಕೋಬೇಕಲ್ಲ, ಹ್ಯಾಂಗೆ ಮಾಡ್ಬೇಕಂತ ತಗೊಂಡು ಕೊಳ್ಳಾಗೆ ನಿಂಗದಕ್ಕೆ ತೆಗೆದೆ, ತೆಗೆದು ಶಿವದಾರ ಕೈ ಸುತ್ತಿನ ತರ ಬರ್ತದ ಬರ್ತದ ರಿಮ್ಮನ ಒಂದು ನಿಂಗದ ಕೈಲಿ ಕೊಟ್ಟು ಗಪ್ಪನೆ ಮುಚ್ಕೊಂಡು ಕೂತಿ. ಅದು ಕರ್ರ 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 ತಲೆ ತುರಿಸುವತ್ತೆ ಎತ್ತು ಎತ್ತು ಯಾರು ಹೊಡೆದ್ರು ಏನು ಬಿತ್ತು ಆ ಕಡೆ ಈ ಕಡೆ ಹುಡುಕ್ಲಕತ್ತಾರ. ಹೊಡೆದವನು ಅಲ್ಲೇ ಕೂತಿ ನಿಮ್ಗೆ ಹೆಂಗೆ ನಗು ಬರ್ಲಾಗ ನನಗೂ ಹಂಗೆ ನಗು ಬರ್ತಿತ್ತು. ಇದು ನಕ್ರಿದು ನನಗೆ ಹೊಡಿತದಲ್ಲ ಅಂತಂದು ಸುಮ್ಮ ಕಣ್ಣು ಮುಚ್ಕೊಂಡು ಸುಮ್ಮ ಕೂತಿ. ಹೇಳ್ರಿ, ಹೇಳ್ತೀನಿ ನಾನು ನಿಮಗೆ, ಬಳ್ಳಗನ ಅವ ಆ ಕಡೆ ಈ ಕಡೆ ಹುಡುಕ್ಯಾಡ ಮತ್ತೆ ಯಾವ ಹೊಡಿತಾವ ಏನು ಬೀಳ್ತದೆ. ನಾ ಮಗ್ಗಲ ಕೂತು ಮಕ್ಕೊಂಡು ಹೋದೆ. ಅವನಿಗೆ ಅದಕ್ಕೂ ಒಮ್ಮೆ ನಿದ್ದೆ ಬರ್ತಿತ್ತು, ಹಿಂಗೆ ಜೋಲಿ ಹೊಡೆದಾಗ ಮಾಡ್ತಿತ್ತು ಹುಡುಕ್ಯಾಡವ, ಯಾರು ಹೊಡಿತಾವ ಮಾಡ್ತಾವ್ರಂತೇಳಿ ಹುಡುಕ್ಯಾಡವ. ನಾ ಆರಾಮ್ ಮಕ್ಕೊಂಡು ಹೋದೆ. ಮುಂಜಾನೆ 8ಕ್ಕೆ ಬಂದು ಬೆಂಗಳೂರಿಗೆ ಅಂದ ಇಳಿದೆವು. ಇಳಿದು ನಾವೊಂದು ಹೋಗಿ ಒಂದು ಆಟೋಕ್ಕೆ ನಾವೊಂದು ಕಡೆ ಹೋಗ್ಬೇಕಾಯ್ತು ಒಂದು ಮಠಕ್ಕೆ. ಹೋಗಿ ಆಟೋಕ್ಕಂದ ಹತ್ತಬೇಕಂತೇಳಿ ಹೋಗ್ತೀನಿ, ಅವನು ಅದೇ ಆಟೋದಾಗೆ ಕೂತಾನ. ಇಂಥ ಗುಮ್ಮಟಿ ಎತ್ತದ ಅದಕ್ಕೆ. ನಾದೇ ಇವನು ಜೋಡಿ ಕೂತು ಮತ್ತೆ ನಗು ನಕ್ಕಿಗೆಕ್ಕೇನು ಬ್ಯಾಡಿ ಹೋಲೆ ಅಂತ ಆ ಆಟೋ ಬಿಟ್ಟು ಮತ್ತೊಂದು ಆಟೋಕ್ಕೆ ಹೋದೆ. ನಾವು ನಿದ್ದೆ ಮಾಡೋಕ್ಕೂ ಹುಷಾರಲ್ಲ, ನಮಗೆ ನಿದ್ದೆನೂ ಮಾಡೋಕೆ ಬರಂಗಿಲ್ಲ. ನಿದ್ದೆ ಮಾಡಿದ್ರೆ ಪ್ರಾಣಿಗಳಿಗಿಂತ ದೊಡ್ಡವ್ರೇನು ಬೇಡ, ಮಕ್ಕಳನ್ನ ಹಡಿಯೋದ್ರೊಳಗೆ ಪ್ರಾಣಿಗಳಿಗಿಂತ ದೊಡ್ಡವ್ರೇನು ನಾವು? ಏನು ಭಾಳ ಒಬ್ಬ ತಾಯಿ ಮಕ್ಕಳಿಗೆ ಜನ್ಮ ಕೊಟ್ಟಾಳತ್ತಂದ್ರೆ ನಾವು ಮನೆ ಮನೆ ಕೇಳಿದ್ದಿಂದ 6-7 ಜನರಿಗೆ ಏನ್ರಿ ಮಕ್ಕಳಿಗೆ ಅಂದ್ರೆ ಜನ್ಮ ಕೊಟ್ಟಾಳ ಒಂದೇ ಸರಿಗೆ ಅಂತ ಅನ್ನೋದು ಇಲ್ಲಿ ಗುಲ್ಬರ್ಗದ ಹಾಸ್ಪಿಟ್ಲ್ದಾಗ ನಾವು ಕೇಳಿದ್ವಿ. ಆದ್ರೆ ಜಗತ್ತಿನೊಳಗಿಂದ ಪ್ರಾಣಿಗಳಂತಿಂದವ ಒಂದೊಂದು ಸಾರಿಗೆ ನೂರು ನೂರು ಜೀವಿಗಳನ್ನು ಏನ್ರಿ ಉತ್ಪತ್ತಿ ಮಾಡ್ತಕ್ಕಂಥ ಎಷ್ಟೋ ಪ್ರಾಣಿಗಳದವಲ್ಲ, ನಾವು ಮಕ್ಕಳನ್ನ ಹಡಿಯೋದ್ರೊಳಗೂ ದೊಡ್ಡವರಲ್ಲ. ಹಾಗಾದ್ರೆ ಯಾವುದ್ರಾಗೂ ಕೂಡ ದೊಡ್ಡವರಲ್ಲ ಅಂತಂದ್ರೆ, ಆದ್ರೆ ಮಹಾತ್ಮರು ಹೇಳ್ತಾರೆ, ವೇದ ಆಗಮ ಉಪನಿಷತ್ತುಗಳಿಂದ ಹೇಳ್ತವೆ, ಜಗತ್ತಿನ ಎಲ್ಲ ಜೀವಿಗಳೊಳಗೆ ಶ್ರೇಷ್ಠವಾಗಿರ್ತಕ್ಕಂಥ ಮನುಷ್ಯ ಜನ್ಮ ಅಂತಕೊಂಡು ಹೇಳ್ಕೊಂಡ್ಬರ್ತಾ. ನಾವು ಎದ್ರಾಗ ದೊಡ್ಡವರು?
ಅದಕ್ಕಾಗಿನೇ ರಾಮಕೃಷ್ಣ ಪರಮಹಂಸರಂತಾರೆ ಗದೆ ಬೇಕಾರ್ತಾಯ ಅಂದರು. ಇದನ್ನು ಕತ್ತಿನೂ ಮಾಡ್ತದೆ, ನೀ ಏನು ಹೊಸದ ಮಾಡ್ತಿದಿ? ಎಲ್ಲಿಯ ಪರಂತರವಾಗಿ ಜೀವನ ಅಂದ್ರೆ ಏನು ಅಂತ ಅನ್ನೋದನ್ನು ತಿಳ್ಕೊಳ್ಳಂಗಿಲ್ವೋ ಅಲ್ಲಿಯ ಪರಂತರವಾಗಿ ನನ್ನ ಆಶ್ರಮಕ್ಕೆ ನೀ ತಿರುಗಿ ಬರಬೇಡ ತಂದು ಆಶ್ರಮದಿಂದ ಹೊರಗೆ ಹಾಕಿದ್ರು. ಹೊರಗೆ ಬಂದ ಎಲ್ಲ ಹಿರಿಯರಿಗಿಂದ ಕೇಳ್ದ, ಕಣ್ಣೀರು ಹಾಕ್ಲಕತ್ತ. ಎಲ್ಲವೂ ಸುಮ್ ಕೂತಿದ್ದು, ನಾವೊಬ್ಬ ಸುಮ್ ಕೂತಿರಿ ಕೆಲಸನ ಬಗೆಹರಿದು ಹೋಗಿತ್ತು. ನಾ ಯಾಕೆಂದ್ರೆ ಇದು ಉತ್ತರ ಕೊಡಕ್ಕೆ ಹೋದೆ ಹತ್ತಿಕೊಂಡು ಅಳ್ಕೋತಿ ಹೊರಗೆ ಬಂದ. ಹೊರಗೆ ಬಂದು ಕೊನೆಗಿಂದ ವಯಸ್ಸಾಗಿರ್ತಕ್ಕಂಥ ಹಿರಿಯರಿಗಿಂದ ಕೇಳ್ದ, ಕಾಕಾ ಜೀವನ ಅಂದ್ರೆ ಏನು? ಏನಪ್ಪ ದನ ದುಡ್ದಂಗೆ ದುಡಿಯೋದು, ಇದು ಕತ್ತಿ ದುಡ್ದಂಗೆ ದುಡಿಯೋದು, ದನ ತಿಂದಂಗೆ ತಿನ್ನೋದು. ಯಾರಿಗೆ ಕೇಳಿದ್ರು ಇದೇ ಹೇಳೋರು. ಇವ ಅಂದ, ಇದು ಹೇಳಿದಕ್ಕೆ ಬೈಸ್ಕೊಂಡು ಬಂದಿನ ಗುರುವಿನ ಕಡೆಯಿಂದ, ಇದನ್ನೇನು ಹೇಳೋದು ತಿಳ್ಕೊಂಡೊಂದು ಬೇಡ, ಈ ಊರಾಗಿಂದ ಯಾರಿಗಿನ ಕೂಡ ಕೇಳೋದು ಬೇಡ ತಿಳ್ಕೊಂಡು ನೇರವಾಗಿ ಅಂದ ಕಾಡಿಗೆ ಹೋದ. ಯಾವಾಗಿಂದ ಕಾಡಿಗಿಂದ ಹೋದ, ಕಾಡಿನೊಳಗಿಂದ ತಿರುಗಾಡಕತ್ತ. ಯಾವಾಗಿಂದ ತಿರುಗಾಡ್ತಾ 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 ಇರುವಂಥ ಪ್ರಸಂಗದ ಒಳಗೆ ಆ ಕಾಡಿನೊಳಗೆ ಒಂದು ಹೂವಿನ ಗಿಡ ಕಾಣುತ್ತ ಅವನಿಗೆ. ಹೂವಿನ ಗಿಡ ಭಾಳ ಚಂದ ಕೆಂಪು ಹೂವು ಚಂದ ಅರಳಿ ನಿಂತಿತ್ತು. ಯಾವಾಗಿಂದ ಆ ಗಿಡದ ಕಡೆಯಿಂದ ಹೋದ, ಎಷ್ಟು ಚಂದ ಅರಳಿ ನಿಂತದಪ್ಪ, ಎಷ್ಟು ಹಚ್ಚ ಹಸಿರವಾಗಿರ್ತಕ್ಕಂಥ ಕಾಡಿನೊಳಗೆ ಅದು ಒಂದೇ ಕೆಂಪು ಹೂವು ಎದ್ದು ಕಾಣಕತ್ತಿತ್ತು. ನೇರವಾಗಿ ಅಂದ ಸಮೀಪದಿಂದ ಹೋದ. ಹೋಗಿ ನೋಡಿದ್ರೊಳಗೆ ಅವನಿಗೆ ಇನ್ನೊಂದು ಆಶ್ಚರ್ಯ ಇತ್ತು. ಹೂವು ಚಂದಿತ್ತು, ಆದ್ರೆ ಅದ್ರೊಳಗೆ ಅಂದ್ರೆ ಇನ್ನೊಂದು ನೋಡ್ದ, ಆಶ್ಚರ್ಯ ಅನ್ನಿಸ್ತು. ಏನು ಆಶ್ಚರ್ಯ ಹತ್ತಿಕೊಂಡು ಕೇಳಿದ್ರೆ ಆ ಹೂವಿನ ಮ್ಯಾಲ ಒಂದು ನೊಣ ಕುಂತಿತ್ತು. ಯಾವ ನೊಣ? ನೊಣದಾಗೂ ಎರಡು ಪ್ರಕಾರ ಅವ. ಒಂದು ಹೇಸಿಗೆ ಮ್ಯಾಗ ಕುಂದಿರ್ತಕ್ಕ ನೊಣನೇ ಬೇರೆ, ಹೂವಿನ ಮ್ಯಾಗಿಂದ ಕುಂದಿರ್ತಕ್ಕ ನೊಣನೇ ಬೇರೆ. ಹೂವಿನ ಮ್ಯಾಗ ಕುಂದಿರ್ತಕ್ಕಂಥ ನೊಣಕ್ಕೆ ನಾವು ಜೇನು ನೊಣ ಅಂತೀವಿ ನಮ್ಮ ಬಿಜಾಪುರ ಜಿಲ್ಲಾದಾಗ. ಯಾಕಂದ್ರೆ ಜೇನು ನೊಣ ಅಂತೀವಿಲ್ಲ, ಜೇನು ನೊಣ ಅಂತ. ಯಾಕೆ ಹೂವಿನ ಮೇಲೆ ಕುಂದಿರ್ತದದು? ಇದು ಯಾಕೆಂದ್ರೆ ಹೂವಿನ ಮೇಲೆ ಇದು ಯಾಕೆ ಕುಂತದ? ಕೊನೆಗೆ ಅಂದ್ರೆ ಈ ಜೀವನದ ಅರ್ಥ ಈ ಹುಡುಕರೆ ಗೊತ್ತದೇನ ತಿಳ್ಕೊಂಡು ಪಾಪ ಇವ ಏನು ಮನುಷ್ಯ ಇದ್ನಲ್ಲ, ಹೋಗಿ ಜೇನು ನೊಣಕ್ಕೆ ಕೈ ಮುಗ್ದ. ಏನ್ರಿ, ಜೇನು ಹುಳಕ್ಕೆ ಕೈ ಮುಗ್ದ. ಹೇ ಜೇನು ನೊಣಮೆ, ಜೀವನ ಅಂದ್ರೆ ಏನು ಅಂತ ಕೇಳ್ದ. ಜೇನು ನೊಣ ಇವ ಶ್ರೇಷ್ಠವಾಗಿರ್ತಕ್ಕಂಥ ಮನುಷ್ಯ ಕೇಳದ ಬಳಕ ಆ ಜೇನು ನೊಣ ಮನುಷ್ಯನ ನೋಡಿ ನಗ್ಲಕತ್ತು. ನೋಡಿ, ಒಂದು ಸಣ್ಣ ನೊಣ ಮನುಷ್ಯಗೆ ನೋಡಿ ನಗಲಕತ್ತು. ಅಲ್ಲ, ವೇದ ಆಗಮ ಉಪನಿಷತ್ತುಗಳೆಲ್ಲ ಹೇಳ್ತವೆ ಜಗತ್ತಿನೊಳಗೆ ಶ್ರೇಷ್ಠವಾಗಿರ್ತಕ್ಕಂಥದ್ದೇ ಅದು ಮನುಷ್ಯ ಜನ್ಮ ಹತ್ತಿಕೊಂಡು ಹೇಳ್ತಾರಲ್ಲ, ನಿನ್ನಂಥ ಶ್ರೇಷ್ಠವಾಗಿರ್ತಕ್ಕಂಥ ಮನುಷ್ಯ ಜನ್ಮದೊಳಗೆ ಹುಟ್ಟಿರ್ತಕ್ಕಂಥವ ನನ್ನಂಥ ಸಾಮಾನ್ಯ ನೊಣಕ್ಕೆ ನೀ ಪ್ರಶ್ನೆ ಕೇಳಕತ್ತಿಲ್ಲ ಅಂದ. ಇಲ್ಲ, ನನಗೆ ಜೀವನ ಅಂದ್ರೆ ಏನು ಅಂತ ಅನ್ನೋದು ಬೇಕು. ನನಗೆ ಜೀವನದ ಅರ್ಥ ಗೊತ್ತಿಲ್ಲ. ಏನೋ ಈ ಭೂಮಿ ಮೇಲಿಂದ ಎಲ್ಲರೂ ಕೂಡ ಹುಟ್ಟಿ ಬಂದಂಗೆ ಹುಟ್ಟಿ ಬಂದಿನಿ ಖರೆ, ಆದರೆ ಗುರು ಕೇಳಿರ್ತಕ್ಕಂಥ ಪ್ರಶ್ನೆಗೆ ಉತ್ತರ ಕೊಡುವಂಥ ತಾಕತ್ತು ನನ್ನಲ್ಲಿಲ್ಲ. ಅದಕ್ಕೆ ನನಗೆ ಜೀವನ ಅಂದ್ರೆ ಏನು ಅಂತ ಅನ್ನೋದು ಬೇಕಾಗಿದೆ. ಅದಕ್ಕೆ ನೀವೊಂದು ಸ್ವಲ್ಪ ಜೀವನ ಅಂದ್ರೆ ಏನು ಅಂತ ಅನ್ನೋದನ್ನು ಹೇಳುವತ್ತಿ ಕೊಡಂದಾಗ ಜೇನು ನೊಣ ಅಂತದೆ, ಮಾನವ ನಿನ್ನ ಜೀವನದ ಬಗ್ಗೆ ನನಗೆ ಗೊತ್ತಿಲ್ಲ. ಅದನ್ನು ಜೇನು ನೊಣ ಅಂತದೆ, ನಿನ್ನ ಜೀವನ ಬಗ್ಗೆ ನನಗೆ ಗೊತ್ತಿಲ್ಲ.
ನನ್ನ ಜೀವನ ಅಂದ್ರೆ ಏನು ಅಂತ ಅನ್ನೋದನ್ನು ಹೇಳ್ತೀನಿ ನೋಡ್ರಿ. ಜೇನು ನೊಣದ ಜೀವನ ಒಂದು ಸಾಮಾನ್ಯ ಒಂದು ಹೂವಿನ ಮೇಲೆ ಒಂದು ಕುತ್ಕೊಂಡಿರ್ತಕ್ಕಂಥ ಒಂದು ಜೇನು ನೊಣ ಅಂತದೆ, ಮನುಷ್ಯ ನಿನ್ನ ಜೀವನ ಅಂದ್ರೆ ಏನು ನನಗೆ ಗೊತ್ತಿಲ್ಲ, ಆದ್ರೆ ನನ್ನ ಜೀವನ ಅಂದ್ರೆ ಏನು ಅಂತ ಅನ್ನೋದನ್ನು ಹೇಳ್ತೀನಿ ಕೇಳುವಂಥದ್ದೇ ಒಂದು ಜೇನು ನೊಣ. ಅವ ಅಂದ ಮನುಷ್ಯ ಅಂದ, ಕಡೆಗೆ ನಿನ್ನ ಜೀವನ ಬಗ್ಗೆ ಹೇಳು ಅಂದ. ಅವಾಗ ಅಂದ ಜೇನು ನೊಣ ಅಂತದ, ನನ್ನ ಜೀವನ ಅಂದ್ರೆ ಏನಿಲ್ಲಪ್ಪ, ಹೂವಿನಿಂದ ಹೂವಿಗೆ ಅಂದ ಹಾರ್ತೀನಿ. ಏನ್ರಿ ಅದು ಎಷ್ಟು ಚಂದ ಹೇಳ್ತದೆ ನೋಡ್ರಿ ಉತ್ತರ. ಒಂದು ಜೇನು ನೊಣಕ್ಕಿರ್ತಕ್ಕಂಥ ಜ್ಞಾನ ಮನುಷ್ಯನಿಗೆ ಇಲ್ಲ. ಅದು ಜೇನು ನೊಣ ಏನಂತದೆ, ಹೂವಿನಿಂದ ಹೂವಿಗೆ ಅಂದ ಹಾರ್ತೀನಿ, ಆ ಹೂವಿನೊಳಗಿರ್ತಕ್ಕಂಥ ಮಕರಂದವನ್ನು ಹೀರ್ಕೊಂಡು ತರ್ತೀನಿ, ನಾನು ತಂದಿರ್ತಕ್ಕಂಥ ಮಕರಂದವನ್ನು ಜೇನುತುಪ್ಪವಾಗಿ ಪರಿವರ್ತನೆ ಮಾಡ್ತೇನೆ. ನಾ ಇಟ್ಟೆಲ್ಲ ಕಷ್ಟಪಟ್ಟು ತಯಾರು ಮಾಡಿರ್ತಕ್ಕಂಥ ಜೇನುತುಪ್ಪವನ್ನು ನಾನೇ ತಯಾರು ಮಾಡಿ ನಾನೇ ತಿನ್ನೋದಕ್ಕಿಂತ ನಾಲ್ಕು ಜನ ಮನುಷ್ಯರು ತಿಂತಾರಲ್ಲ, ಅವರು ತಿನ್ನೋದನ್ನು ನೋಡಿ ನಾ ಖುಷಿ ಪಡ್ತೀನಲ್ಲ, ಇದು ನನ್ನ ಜೀವನ ಅಂತದು. ಏನ್ರಿ ಒಂದು ಜೇನು ನೊಣ, ಒಂದು ಜೇನು ನೊಣದ ಜೀವನಕ್ಕೂ ನಮ್ಮ ಜೀವನಕ್ಕೂ ಎಷ್ಟು ವ್ಯತ್ಯಾಸ ಅದ ರೀ. ಅದು ಏನಂತದ, ಭಾಳ ದೊಡ್ಡ ಜೀವನ ಏನಿಲ್ಲ. ಹೂವಿನಿಂದ ಹೂವಿಗೆ ಹಾರ್ತೀನಿ, ಹೂವಿನೊಳಗಿರ್ತಕ್ಕಂಥ ಮಕರಂದವನ್ನು ಹೀರ್ಕೊಂಡು ತರ್ತೇನೆ, ನಾನು ಹೀರಿ ತಂದಿರ್ತಕ್ಕಂಥ ಮಕರಂದವನ್ನು ಅದು ಜೇನುತುಪ್ಪವನ್ನಾಗಿ ಪರಿವರ್ತನೆ ಮಾಡಿ ನಾನು ತಯಾರು ಮಾಡಿರ್ತಕ್ಕಂಥ ಜೇನುತುಪ್ಪವನ್ನು ನಾನು ತಿಲ್ಲಾರ್ದೇನೆ ನಾಲ್ಕು ಜನ ಮಾನವರು ತಿಂದು ಖುಷಿ ಪಡ್ತಾರಲ್ಲ, ಅವರು ಖುಷಿ ಪಡೋದನ್ನು ನೋಡಿ ನಾ ಖುಷಿ ಪಡ್ತೀನಿ, ಇದು ನನ್ನ ಜೀವನ ಅಂತ ತಿಳ್ಕೊಂಡು ಹೇಳ್ತ. ಎಷ್ಟು ಆಶ್ಚರ್ಯ ಅನ್ಸಂಗಿಲ್ಲ ರೀ. ಒಂದು ಜೇನು ನೊಣದ ಜೀವನಕ್ಕೆ ಮನುಷ್ಯನ ಜೀವನಕ್ಕೆ ಎಷ್ಟು ವ್ಯತ್ಯಾಸ ಅದ ಅನ್ನೋದಕ್ಕೆ. ಯಾವಾಗ ಈ ಮನುಷ್ಯನಿಗೆ ಮನುಷ್ಯ ದಡ್ಡ ಏನ್ರಿ, ಆದರೂ ಇವನಿಗೆ ಅರ್ಥ ಆಗಲಿಲ್ಲ. ಅದು ಏನೋ ಹೇಳ್ತು ಏನೋ ಹೇಳ್ತಾನೋ ಗೊತ್ತೇ ಬಂದ. ಸ್ವಲ್ಪ ಮುಂದೆ ಬರೋದ್ರಾಗ ಒಂದು ಆಕಳು ಹೊಂಟಿತ್ತು, ಗೋಮಾತೆ. ಏನ್ರಿ ಇವತ್ತು ಯಾಕೆ ನಾವು ಅದನ್ನು ಪೂಜೆ ಮಾಡ್ತೀವಿ ಅಂತ ಅನ್ನೋದಕ್ಕೆ ನಿಮಗೆ ಹೇಳ್ತೀನಿ. ನಿಮ್ಗೆ ಎದುರಿಗೆ ಒಂದೊಂದು ಆಕಳು ಬರ್ತಿತ್ತು. ಯಾವಾಗಿಂದ ಹೋದ, ಹೇ ಗೋಮಾತಾ, ನನಗೆ ಜೀವನ ಅಂದ್ರೆ ಏನು ಅಂತ ತಿಳ್ಕೊಂಡು ಹೇಳಬೇಕು ಅಂತ ತಿಳ್ಕೊಂಡಾಗ ಒಂದು ಸಾಮಾನ್ಯವಾಗಿರ್ತಕ್ಕಂಥ ಪ್ರತಿನಿತ್ಯ ನಮ್ಮ ಮನೆಗೊಳದಾಗ ಇರ್ತಕ್ಕಂಥ ಒಂದು ಆಕಳು ಉತ್ತರ ಕೊಡ್ತದೆ, ಮಾನವ ನನ್ನ ಜೀವನ ಏನು ಅಂತ ತಿಳ್ಕೊಂಡು ಕೇಳಿದ್ರೆ ಗುಡ್ಡ ಬೆಟ್ಟಗಳನ್ನು ತಿರುಗ್ತೀನಿ, ಏನ್ರಿ ಹುಲ್ಲು ಕಳಿಕೆಗಳನ್ನು ತಿಂತೀನಿ, ತಿಂದು ನಾ ಮನೆಗೆ ಬರ್ತೀನಿ, ಆ ಮನೆ ಮಾಲಕನಿಗೆ ಬಕೆಟ್ಗಟ್ಟಲೆ ಒಂದು ಹಾಲು ಕೊಡ್ತೀನಲ್ಲ, ನಾನು ಕೊಟ್ಟಿರ್ತಕ್ಕಂಥ ಹಾಲನ್ನು ನಾನೇ ಕುಡಿಲಾರ್ದೇನೆ ಆ ಮನೆ ಒಳಗಿರ್ತಕ್ಕಂಥ ನಾಲ್ಕು ಜನ ನನ್ನ ಹಾಲು ಅಂತಕ್ಕಂಥ ಕುಡಿದು ಖುಷಿ ಪಡ್ತಾರಲ್ಲ, ಅವ್ರು ಖುಷಿ ಪಡೋದನ್ನು ನೋಡಿ ನಾ ಖುಷಿ ಪಡ್ತೀನಲ್ಲ, ಇದು ನನ್ನ ಜೀವನ ಅಂತದ ಒಂದು ಆಕಳು. ಆಕಳ ಜೀವನಕ್ಕೆ ನಮ್ಮ ಜೀವನಕ್ಕೆ ಎಷ್ಟು ವ್ಯತ್ಯಾಸ ಅದ. ಅದಕ್ಕಾಗಿನೇ ಆಕಳು ಒಂದು ಪ್ರಶ್ನೆ ಕೇಳ್ತದ, ಇವತ್ತಿನ ತನಕ ಯಾವ ಸ್ವಾಮಿಗಳಿಂದ ಅಲ್ಲ, ಯಾರಿಂದಲೂ ಕೂಡ ಉತ್ತರ ಕೊಡೋಕೆಂದ ಆಗಿಲ್ಲ. ಆಕಳು ಕೇಳ್ತಕ್ಕಂಥ ಪ್ರಶ್ನೆಗೆ ಇವತ್ತಿನ ತನಕ ಯಾರಿಗೂ ಕೂಡ ಉತ್ತರ ಕೊಡೋಕಂದ ಆಗಿಲ್ಲ. ಆಕಳು ಎಷ್ಟು ಚಂದ ಕೇಳ್ತದೆ, ಇಟ್ಟರೆ ಸಗಣಿಯಾದೆ, ತಟ್ಟಿದರೆ ಕುಳ್ಳಾದೆ, ಸುಟ್ಟರೆ ನೊಸಲಿಗ ವಿಭೂತಿಯಾದೆ, ನೀನು ಆರಿಗಾದೆ ಎಲೆ ಮಾನವ ಅಂತ ಒಂದು ಪ್ರಶ್ನೆ ಮಾಡ್ತದೆ. ಏನ್ರಿ ಒಂದು ಆಕಳು ಕೇಳ್ತಕ್ಕಂಥ ಪ್ರಶ್ನೆ ಎಂಥದ್ರಿ ಇದು ರೀ? ಒಂದು ಆಕಳು ಕೇಳ್ತಕ್ಕಂಥ ಪ್ರಶ್ನೆ ಎಂಥದು? ಇಟ್ಟರೆ ಸಗಣಿಯಾದೆ, ತಟ್ಟಿದರೆ ಕುಳ್ಳಾದೆ, ಸುಟ್ಟರೆ ನೊಸಲಿಗ ವಿಭೂತಿಯಾದೆ, ನೀನಾರಿಗಾದು ಎಲೆ ಮಾನವ. ಏನು ಹೇಳ್ತೀವಿ, ಸ್ನಾನ ಮಾಡ್ತೀವಿ, ಒಂದೆರಡು ಜಗಲಿ ಮ್ಯಾಗಿನ ದೇವ್ರುಗಳೊಂದು ಮೂಲ ಆಗಿರ್ತಾವೆ ನಮಗೆ.
ಯಾಕ್ರಿ ಜಗಲಿ ಮ್ಯಾಗಿನ ದೇವರುಗಳೊಂದು ಮೂಲ ಆಗ್ಯಾವ. ಒಂದೀಟಂದು ಜಗಲಿ ಮೇಲೆ ದೇವರುಗಳು ಪೂಜೆ ಮಾಡಿ ಅಡುಗೆ ಮಾಡಿ ಗಂಡಗಿಟ್ಟು ಮಕ್ಕಳಿಗಿಟ್ಟು ಊಟ ಮಾಡಿಸಿ ಮಕ್ಕಳಿಗೆ ಸಾಲಿ ಕಲಿಸಿ, ಇನ್ನು ಗಂಡಗೆಂದ ಏನ್ರಿ ಡ್ಯೂಟಿಗೆಂದ ಕಳಿಸಿ ನಾವೊಂದಿಟ್ಟು ಊಟ ಮಾಡಿ TV ಧಾರಾವಾಹಿ ನೋಡಕತ್ತ ನಮ್ಮ ಜೀವನ ಮುಗಿದೋಗ್ಬಿಡ್ತು. ಯಾಕ್ರಿ ಇಟ್ಟಲ್ರಿ ಹೆಣ್ಮಕ್ಳ ಜೀವನ? ಊಟ ಮಾಡಿ ಅಂದ್ರೆ ಧಾರಾವಾಹಿ ನೋಡಿಬಿಟ್ರೆ ನಿಮ್ಮ ಜೀವನ ಮುಗೀತು. ಊಟ ಮಾಡಿ ಅವ್ರಂದ್ರೆ ಡ್ಯೂಟಿಗೆ ಹೋಗಿ ಸಾಯಂಕಾಲ ಮತ್ತೆ ಮನೆಗೆ ಬಂದು ಊಟ ಮಾಡಿ ಮನೆಗೆ ಬಿಟ್ರೆ ಅವ್ರ ಜೀವನ, ಗಂಡ್ಮಕ್ಳ ಜೀವನ ಮುಗಿದೋಯ್ತು. ಇದು ಅಲ್ಲ ಜೀವನ. ರಾಮಕೃಷ್ಣ ಪರಮಹಂಸರಿಂದ ಕೇಳ್ತಾರೆ, ಜಿಂದಗಿ ಬೋಲೆ ತು ಕ್ಯಾ ಹೈ? ಕಮ್ಮಿ ಕಮ್ಮಿ ಒಂದು 5 ನಿಮಿಷ ಆಯಿತು, ಅರ್ಧ ತಾಸು ಆಯಿತು, ಯಾರು ಕೂಡ ಉತ್ತರ ಕೊಡೋಕೆ ತಯಾರಿಲ್ಲ. ಕೊನೆಗೆ ಒಂದು 30 ವರ್ಷದ ಒಬ್ಬ ತರುಣ ಎದ್ದು ನಿಂತುಕೊಂಡು, ಮಹಾರಾಜ್ ಅವ್ರೇಕ್ ಬಾರ್ ಪೂಚೋ ಅಂದ. ಒಂದು 30 ವರ್ಷದ ಹುಡುಗ, ಒಂದು 30 ವರ್ಷದ ತರುಣ ಮಹಾರಾಜ್ ಅವ್ರೇಕ್ ಬಾರ್ ಪೂಚೋ ತಿಳ್ಕೊಂಡು ಕೇಳ್ದ. ಅಂದ್ರೆ ಇನ್ನೊಂದು ಸರಿ ಕೇಳ್ರಿ. ಅವಾಗಿಂದ ರಾಮಕೃಷ್ಣ ಪರಮಹಂಸರಂದರು, ಜಿಂದಗಿ ಬೋಲೆ ತು ಕ್ಯಾ ಹೈ? ದೊಡ್ಡ ಪ್ರಶ್ನೆ ಏನಲ್ಲ. ರಾಮಕೃಷ್ಣ ಪರಮಹಂಸರವನಿಗೆ ಅಂತಾರೆ, ಏನು ಬ್ಯಾಳ ದೊಡ್ಡದೇನಿಲ್ಲ, ಜೀವನ ಅಂದ್ರೆ ಏನು? ಯಾವಾಗಿಂದ ರಾಮಕೃಷ್ಣ ಪರಮಹಂಸರಿಗೆ ಪ್ರಶ್ನೆ ಕೇಳಿದಾಗ ಆ 30 ವರ್ಷದ ತರುಣ ಅಂತಾನೆ, ಮಹಾರಾಜ್ ಜಿಂದಗಿ ಬೋಲೆ ತು ಕ್ಯಾ ಹೈ? ಖಾನಾ ಪೀನಾ ಮೋಜ್ ಮಸ್ತಿ ಕರ್ನಾ ಏಕ್ ದಿನ ಚಲೆ ಜಾನಾ ಅಂದವ. ಅಂದ್ರೆ ಜೀವನ ಅಂದ್ರೆ ಏನಂದವ? ಉಣುವುದದ, ತಿನ್ನುವುದದ, ಏನ್ರಿ ಕುಡಿಬಾರ್ದು ಕುಡಿಯೋದದ, ಸೇದಬಾರ್ದು ಸೇದುವುದದ, ಆಡಬಾರ್ದು ಅಂದ ಆಡೋದದ, ಒಂದು ದಿವಸ ಅಂದ ಸತ್ತು ಹೋಗಿಬಿಟ್ರೆ ನಮ್ಮ ಜೀವನ ಮುಗಿದೋಯ್ತು ಅನ್ನೋ. ಈಟೆ ಜೀವನ ಎಲ್ರಿ ನಮಗೆ ನಿಮಗೆ ಗೊತ್ತಿರೋದು ಜೀವನನೇ ಈಟೆ. ಎಲ್ಲರಿಗೂ ಕೂಡ ಗೊತ್ತಿರ್ತಕ್ಕಂಥ ಜೀವನನೇ ಈಟೆ. ಅವ ಏನಂತಾನ? ಖಾನಾ ಪೀನಾ ಮೋಜ್ ಮಸ್ತಿ ಕರ್ನಾ ಏಕ್ ದಿನ ಚಲೆ ಜಾನ ತಿಳ್ಕೊಂಡಂದಾಗ ರಾಮಕೃಷ್ಣ ಪರಮಹಂಸರಂತಾರೆ, ಏ ಗದೆ ಬಿ ಕರ್ತಾ ಹೈ ಅಂದ್ರತ್. ಇದನ್ನ ಕತ್ತಿನೂ ಮಾಡ್ತದ, ನೀ ಏನು ಹೊಸದ ಮಾಡ್ತೀಪ್ಪ? ಒಂದು ಎಮ್ಮಿನೂ ಮಾಡ್ತದ, ನೀ ಏನು ಹೊಸದ ಮಾಡ್ತಿ? ಎಮ್ಮಿನೂ ಉಣ್ತದ, ನೀನು ಅದಕ್ಕೆ ತಿತ್ತದ ಅಂತೀವಿ, ಈಟೆ ನಾವು ಉಣ್ತದ ಅಂತೀವಿ. ಅದನ್ನು ನಿದ್ದೆ ಮಾಡ್ತದ, ನೀನು ನಿದ್ದೆ ಮಾಡ್ತಿ. ಅದನ್ನು ಮಕ್ಕಳು ನಡೀತದ, ನೀನು ಮಕ್ಕಳು ನಡೀತಿದಿ. ಅದನ್ನು ಒಂದು ದಿವಸ ಅಂದ್ರೆ ಸತ್ತು ಹೋಕ್ಕದ, ನೀನು ಒಂದು ದಿವಸ ಅಂದ್ರೆ ಸತ್ತು ಹೋಕ್ಕಿದೆಯಲ್ಲ. ಹಾಗಾದ್ರೆ ಶ್ರೇಷ್ಠವಾಗಿರ್ತಕ್ಕಂಥ ಮನುಷ್ಯ ಜನ್ಮ ಹತ್ತುಕೊಂಡು ಕರೆಸೋತಿದೆಯಲ್ಲ, ಹಾಗಾದ್ರೆ ನಿನ್ನ ಜೀವನನೇ ಬೇರೆ ಇರ್ಬೇಕಲ್ಲ. ಏನರ ದೊಡ್ಡ ಮನಸ್ಕೋಬೇಕಾಗಿತ್ತು ಅಂದ್ರೆ ಏನ್ರಿ ಈ ಊರಾಗ ಯಾರು ದೊಡ್ಡವ್ರು ಎತ್ತಿಕೊಂಡಂದು ಕೂಡಲೇನ ನಾವು ಆಸ್ತಿ ಇದ್ದವ್ರಿಗೆ ಹೇಳ್ತೀವಲ್ಲ. ಈ ಮಸೂತಿ ಊರಾಗ ಅಂದ್ರೆ ಯಾರು ದೊಡ್ಡವ್ರು ಅಂತಂದ್ರೆ, ಏ ಇಲ್ರಿ ಅವರೇ ಭಾಳ ದೊಡ್ಡವ್ರು ನಮ್ಮ ಊರಾಗ, ಯಾಕಂದ್ರೆ ನೂರಾರು ಎಕರೆ ಆಸ್ತಿ ಅದ, ದೊಡ್ಡ ಮನೆ ಅದ, ಸಿಕ್ಕಾಪಟ್ಟೆ ರೊಕ್ಕ ಅದ, ಅವರಿಗೆ ದೊಡ್ಡವ್ರು ಅಂತ ನಾವು ರೊಕ್ಕ ಹೆಚ್ಚಿಗಿದ್ದಂಗೆ ಅಂದ ಅವ್ರಿಗೆ ನಾವು ದೊಡ್ಡವ್ರು ಹತ್ತುಕೊಂಡು ಹೆಂಗೆ ಕರಿತೀವೋ ಹಂಗೆ ಏನಾದರೂ ಕೂಡ ಒಂದು ವಿಶೇಷ ಅಂತಕ್ಕಂಥ ಬೇಕಲ್ರಿ ಮನುಷ್ಯನಿಗೆ. ಏನು ವಿಶೇಷ ಅದ ಹೇಳ್ರಿ ನೋಡೋಣ. ಪ್ರಾಣಿನೂ ಉಣ್ತವ, ನಾವು ಉಣ್ತೀವಿ, ಈಟೆ ಅವು ತಿತ್ತವ ಅಂತಾರೆ, ನಾವು ಉಣ್ತೀವಿ.
ಸುಮ್ಮನೆ ನಮ್ಮ ಕಡೆ ಬಿಜಾಪುರ ಜಿಲ್ಲಾದೊಳಗೆ ಒಂದು ಗಾದಿ ಮಾತು ಹೇಳ್ತಿದ್ರು, ಊಟ ಬಲ್ಲವನಿಗೆ ಅಂದ್ರೆ ರೋಗಿಲ್ಲ, ಮಾತು ಬಲ್ಲವನಿಗೆ ಜಗಳಿಲ್ಲ. ನಾವು ಉಣೋದ್ರಾಗರೆ ದೊಡ್ಡವರಂತೀರೇನು ಏನ್ರಿ? ಉಣೋದರೆ ಚಂದ ಕಲ್ತೀವಿ ಅಂತೀವಿ ನಾವು. ನಮಗೆ ಉಣ್ಣಾಕೂ ಬರಲ್ಲ. ನಾವು ಉಣದನ್ನು ಕೂಡ ಕಲ್ತಿಲ್ಲ, ಉಣೋದ್ರಾಗನು ದೊಡ್ಡವರಲ್ಲ ನಾವು. ಯಾಕಂದ್ರೆ ಹೇಳ್ತಾರಲ್ಲ, ಊಟ ಬಲ್ಲವನಿಗೆ ಅಂದ್ರೆ ರೋಗಿಲ್ಲ, ಮಾತು ಬಲ್ಲವನಿಗೆ ಅಂದ್ರೆ ಜಗಳಿಲ್ಲ ಅಂತ ಅಂತಾರಲ್ಲ. ನಿಮಗೆ ಇಲ್ಲಿ ಮಸೂತಿ ಊರಾಗ ಏನೋ ದನದ ಡಾಕ್ಟ್ರ್ ಹೆಚ್ಚಿಗೆ ಅದಾರ, ಮನುಷ್ಯರ ಡಾಕ್ಟ್ರ್ ಹೆಚ್ಚಾರ ನಿಮ್ಮೂರ? ಯಾರ ಡಾಕ್ಟ್ರ್ ಹೆಚ್ಚಾರ? ಮನುಷ್ಯರದಿಲ್ಲ ಬೇಡ. ನಿಮ್ಮ ತಾಲೂಕು ಯಾವುದು? ಕೋಲಾರ. ಕೋಲಾರಕ್ಕೆ ಏನು ಮನುಷ್ಯರ ಡಾಕ್ಟ್ರ್ ಹೆಚ್ಚಾರ, ದನ ಡಾಕ್ಟ್ರ್ ಹೆಚ್ಚಾರ ರೀ? ಏನಿಲ್ಲ, ಊರಿಗೆ ಊರಿಗೆ ಒಬ್ಬನೂ ಡಾಕ್ಟ್ರ್ ಇಲ್ಲ ದನಗಳಿಗೆ. ಎರಡು ಊರ ಮೂರು ಊರು ಕೂಡಿ ಒಬ್ಬ ಡಾಕ್ಟ್ರ್ ಇರ್ತಾ. ನಿಮ್ಮ ಊರು ದೊಡ್ಡದದ, ನಿಮ್ಮ ಊರಿಗೆ ಒಬ್ಬ ಇರ್ದಿರ್ಬೇಕು. ಎರಡು ಊರ ಮೂರು ಊರು ಕೂಡಿ ಒಬ್ಬ ಡಾಕ್ಟ್ರ್ ಇರ್ತಾನೆ. ನಗಡಿ ಬಂದಂದ್ರೆ ಅದೇ ಚುಚ್ಚವ, ಉರಿ ಬಂದಂದ್ರೆ ಅದೇ ಚುಚ್ಚವ. ಅದು ನಮಗೆ ಹಂಗಲ್ಲ. ನಮಗೆ ಎಷ್ಟು ಮಂದಿ ಡಾಕ್ಟ್ರಿ? ಕಣ್ಣಿನ ಡಾಕ್ಟ್ರು ಬೇರೆ, ಕಿವಿ ಡಾಕ್ಟ್ರಿ ಬೇರೆ, ಮೂಗಿನ ಡಾಕ್ಟ್ರು ಬೇರೆ, ಏನ್ರಿ ಹಲ್ಲಿನ ಡಾಕ್ಟ್ರಿ ಬೇರೆ, ಚರ್ಮದ ಡಾಕ್ಟ್ರಿ ಬೇರೆ, ಒಳಗಿನ ಎಲುಬಿನ ಡಾಕ್ಟ್ರಿ ಬೇರೆ, ಒಳಗಿನ ನರದ ಡಾಕ್ಟ್ರಿ ಬೇರೆ. ಎಷ್ಟು ಮಂದಿ ಡಾಕ್ಟ್ರು. ಮತ್ತು ಜಗತ್ತಿನಾಗ ಎಲ್ಲ ರೋಗ ನಮಗೆ ಮನುಷ್ಯರಿಗೆ ಅದಾವಿಲ್ಲ. ಎಲ್ಲರ ನಿಮ್ಮ ಮಸೂತಿ ಊರಾಗ ನಮ್ಮ ಇಲ್ರಿ, ನಮ್ಮ ಮಸೂತಿ ಊರಾಗ ನಮ್ಮ ಗೌಡ್ರ ಎಮ್ಮಿಗೆ ಶುಗರ್ ಆಗ್ಯದ ಅನ್ನೋದು ಕೇಳಿವೇನು ಏನ್ರಿ? ಯಾರೇ ಸಾವ್ಕಾರನ ಕ್ವಾಣಿಗೆ ಅಂದ್ರೆ BP ಆಗ್ಯದ ಅನ್ನೋದು ಕೇಳಿವಿ ನಾವು. ಕ್ವಾಣಿಗೆ BP ಇಲ್ಲ, ಎಮ್ಮಿಗೆ ಶುಗರ್ ಇಲ್ಲ. ಹೇ ಇಲ್ರಿ, ಮೊನ್ನೆ ಒಂದು ತಿರುಗಿ ಬಿತ್ತರಿ ಹಿಂಗೆ ಎಮ್ಮೆ. ಎಲ್ಲಿ ಯಾವ ತಿರುಗಿ ಬಿದ್ದಿಲ್ಲ ದನಗಳು, ಎಲ್ಲಿನೂ ಕೂಡ ತಿರುಗಿ ಬಿದ್ದಿಲ್ಲ, ಅವಕ್ಕೆ ರೋಗೇ ಇಲ್ಲ. ನಮಗೆ ನೋಡು, ಈಗ ಅದೊಂದು ಫ್ಯಾಷನ್ ಆಗಿಬಿಟ್ಟದ. ಮನೆಗೆ ಬೀಗರು ಬಂದ್ರೆ ಶುಗರ್ಲೆಸ್ ಏನ್ರಿ, ಶುಗರಾಗಿ ಬೆಳ್ಳಗಾಗಿ ಯಾಕೋ ಹಿಂಗೆ ಯಾಕೆ ಶುಗರ್ ಆಗ್ಯದ್ರಿ ಕಾಕ? ಮುಗಿದು ಕಾಕಂದು ಮುಗಿದ ಕತೆ ಅಲ್ಲಿಗೆ. ಶುಗರ್ ಆಯಿತು, ಇದು ಹೋಯ್ತಿರೋದು ಆ ಕಡೆದೇ ಇದು ಕೆಲಸ. BP ಆಯಿತು. ಎಷ್ಟು ರೋಗವರಿ ಈ ಭೂಮಿ ಮೇಲಂದ್ರೆ, ಎಷ್ಟು ರೋಗ. ಮೊನ್ನೆ ಕರೋನಾ ಬಂದಿತ್ತು, ಒಂದರಿ ಎಮ್ಮಿ ಮಾಸ್ಕ್ ಹಾಕೊಂಡಿದ್ದು ನೋಡ್ರಿ, ಹಾಕೊಂಡದ್ರಿ? ಹಾಂ, ಕ್ವಾಣಿಗೆ ಎಲ್ಲಾರ ಮಾಸ್ಕ್ ಹಾಕ್ಯಾರ? ಅದೇನೋ ಯಾವ ಡೋಸ್ ಅಂತಿದ್ವಲ್ಲ ಕೊಟ್ಟಾರ? ಏನು ಇಲ್ಲ ಅವಕ್ಕ. ಎಲ್ಲ ನಮಗೆ ನೋಡಿ ಮಾಡಿ ಹಿಂಗೆ ಮುಚ್ಕೆ ಹಾಕ್ಕೊಂಡು ಏನು ಒಬ್ರಿಗೊಬ್ರು ಅವಾಗ ಮಗ ಮುಟ್ಟಂಗಿಲ್ಲ, ಮಗಗೆ ಅವು ಮುಟ್ಟಂಗಿಲ್ಲ. ನನಗೇನು ಕೇಳ್ತೀರಿ, ಈ ಮೈಕ್ ಮುಟ್ಟಿದ್ರೆ ಬರ್ತದೆ ಕರೋನಾ ಅಂತ ಕೂಡ ಅಂದಿದ್ದು ಪ್ರವಚನ ಬಿಟ್ಟಿದ್ದೆ ನಾ. ಏನ್ರಿ, ಮೈಕ್ ಮುಟ್ಟಿದ್ರೆ ಕರೋನಾ ಬರ್ತದ, ಬಾಗಿಲು ಮುಟ್ಟಿದ್ರೆ ಕರೋನಾ ಬರ್ತದ. ಆ ಎಲ್ಲರೂ ದನಗಳಿಗೆ ಬಂದಿದ್ದು ಕೇಳಿದ್ರೆ ನೀವು, ಇವೆಲ್ಲ ರೋಗಗಳು ಎದಕ್ಕೆ ಬರ್ತಾವತ್ತಂದ್ರೆ ನಾವು ಉಣೋದು ಕಲ್ತಿಲ್ಲ. ದನಗಳು ಏನು ಮಾಡ್ತಾವ್ರಿ? ಹಗಲೆಲ್ಲ ಮೈದು ಬರ್ತಾವ, ರಾತ್ರಿ ಮನೆಗೆ ಬಂದು ಮಕ್ಕೋತಾವ. ಬಂದ ಬಳಕ ಅದು ಹಾಗೆ ಮಲ್ಕೊಳಂಗಿಲ್ಲ, ತನ್ನ ಶರೀರಕ್ಕೆ ಅಂದ್ರೆ ಹೆಂಗಂಗೆ ಬೇಕು ಹಂಗಂಗೆ ಬೆಳಗಾಗುವರೆಗಿನ ಕೂಡ ಮೆಲುಕು ಹಾಕ್ತದೆ. ತನ್ನ ಶರೀರಕ್ಕೆ ಅಂದ್ರೆ ಹೆಂಗಂಗೆ ಬೇಕು ಹಂಗೆ ಹಂಗಂಗೆ ಕೊಟ್ಕೋತದ ತಿಳ್ಕೊಂಡಂದ್ರೆ ಆ ದನಗಳಿಗೆ ಅಂದ್ರೆ ರೋಗಿಲ್ಲ. ನಾವು ಯಾರ್ದಾರ ಲಗ್ನ ಇರಬೇಕು, ಕುಬುಸಿರಬೇಕು, ಹೋಗಿರ್ತೀವಿಲ್ಲ. ಅವ ಮಗಲ್ದಾಗ ಹೇಳ್ತಾನೆ, ಅಲ್ಲೋ ನಿನ್ ಶುಗರ್ ಅದತ್ತಂದ, ಯಾವಕ್ಕೆಲ್ಲ ಗುಳಿಗೆ ಬಂದವಲ್ಲ ಕಾಕ. ಹಾಗೆ ತಿನ್ನು ತಿನ್ನು ತಿನ್ನೋದು, ಮನೆಗೆ ಬಂದು ಹೆಂಡತಿ ಬಂದು ಯಾಕೋ ಆಯ್ತು ಹೊಟ್ಟೆ ಟುಣ್ ಟುಣ್ ಅನ್ನಕ. ಯಾಕೆನ ಡಾಕ್ಟ್ರ್ ಇತ್ತೆ ನರ್ಸ್ ಬಯನ ಹೆಣತಿ, ಅದು ಹೆಂಡತಿ ಹಣೆ ಬರಕ್ಕೆ ಚಲೋ ಸಿಕ್ಕರೆ ಚಲೋ, ಹೌದಲ್ರಿ? ಯಾಕೋ ಹೊಟ್ಟೆ ನಿಂಗೆ ತಿಂದು ತಿಂದು ಬರೋದು 50 ರೂಪಾಯಿದು, ದವಾಖಾನೆಗೆ ಹಾಕೋದು ಅಂದ್ರೆ 200 ರೂಪಾಯಿ. ಯಾಕ್ರಿ? ಉಣದೇ 50 ರೂಪಾಯಿದು. ಹೊಳ್ಳಿ ಬಂದಂದ ದವಾಖಾನೆಗೆ ಅಂದ 200 ರೂಪಾಯಿ ಹಾಕ್ತೀವಲ್ಲ, ಏನ್ರಿ ನಾವು ಉಣೋದು ಕಲ್ತೀವಂತೀರೇನು? ಮಿತವ್ಯಯ ಆಹಾರ ಆರೋಗ್ಯಕ್ಕೆ ಹಿತಕರ ಅಂತ. ನಮ್ಮ ಶರೀರಕ್ಕೆ ಅಂದ್ರೆ ಹೆಂಗೆ ಬೇಕಂದ್ರೆ ಹಂಗೆ ಊಟ ಮಾಡಬೇಕು. ನಾವು ಉಣಂದ್ರೂ ಕೂಡ ಕಲ್ತಿಲ್ಲ, ಉಣ್ಣೋದು ಒಂದು ಕಲೆ ಅದೇ. ಏನ್ರಿ ಹೆಂಗೆ ಉಣ್ಬೇಕತ್ತನ್ನುವಂಥದ್ದನ್ನು ಚನ್ನಬಸವಣ್ಣವ್ರು ಹೇಳ್ತಾರಲ್ಲ, ಉಂಡು ಉಳಿಸದೆ, ಕೊಂಡು ಮರಳದೆ, ತುಂತುರ ನಿಹಾರದೆ, ದ್ರವಗುಂದದೆ, ಲಿಂಗನಿಷ್ಠೆ ತಪ್ಪದೆ, ಮಂತ್ರಧ್ಯಾನ ಮರೆಯದೆ. ಉಣ್ಬೇಕಾದ್ರೆ ಇಟ್ಟು ಕಲಾವ. ನಾವು ಸುಮ್ಮನೆ ಅಂದ್ರೆ ನೀಡಿಸ್ಕೊಳ್ಳೋದು, ಗಂಗಾಳ ತುಂಬ ನೀಡಿಸ್ಕೊಳ್ಳೋದು, ಹಂತಿ ಹೊಡೆದ್ರಂಗೆ ಉಣೋದು. ಏನ್ರಿ ಉಣ್ಣಾಕೂ ಬರಲ್ಲ ನಮಗೆ, ಅರ್ಧ ಕೆಳಗೆ ಚೆಲ್ಲಿ ಇರ್ತದ, ಅರ್ಧ ಗಂಗಾಳದಾಗ ಇರ್ತದ. ಯಾಕ? ಟಿವಿ ನೋಡ್ಬೇಕಲ್ಲ ನಾವು, ಕೈಯ ಗಂಗಾಳ, ಕಣ್ಣ ಟಿವಿಗೆ ತುತ್ತಂದ ಇಲ್ಲಿ. ನಾವೆಲ್ಲ ಉಣೋದು ಕುಡ್ಕೊಂಡ ಕಲಾಗಿಲ್ಲ, ನಾವು ಉಣದ್ರಾಗೂ ಕುಡ್ದ ದೊಡ್ಡ ಬರಲ್ಲ. ಬೇಡ, ಒಂದು ನಿದ್ದೆ ಮಾಡೋದ್ರಾಗ ದೊಡ್ಡವ್ರೇ ನಾವು ಪ್ರಾಣಿಗಳಿಗಿಂತ. ನಿದ್ದೆ ಮಾಡೋದ್ರಾಗ ದೊಡ್ಡವ್ರೇನ್ರಿ ನಾವು? ಸುಮ್ಮನೆ ನಾನು ನಿಮ್ಗೆ ಕೇಳ್ತೀನಿ, ಮಕ್ಕಳದೇನೋ ಅಗದಿ ಮೆತ್ತನ ಗಾದಿ ಗಿದಿ ಹಾಸ್ಕೊಂಡು ಬೆಡ್ಶೀಟ್ ಹಾಕ್ಕೊಂಡು ಅಗದಿ ಟಿಪ್ ಟಾಪ್ನಾಗ ಮಕ್ಕೊಂಡು ಲೆಕ್ಕ ನೋಡಿದ್ರೆ ತಿರುಪತಿ ತಿಮ್ಮಪ್ಪ ಮಕ್ಕೊಂಡಂಗೆ ಮಕ್ಕೊಂಡಿರ್ತಾನೆ. ಏನ್ರಿ, ತಿರುಪತಿ ತಿಮ್ಮಪ್ಪ ಮಕ್ಕೊಂಡಂಗೆ ಮಕ್ಕೊಂಡಿರ್ತಾನೆ. ಹೇಳೋದು ಎಲ್ಲಿ ಹೇಳ್ತಾನೆ? ಕೊಟ್ಟಿಗ್ಯಾಗ. ನಿದ್ದೆಗಣ್ಣ ಉಳ್ಳಾಡ್ತಿರ್ತಾವೆ ನೋಡ್ರಿ, ಮೈ ಒಡ್ಡು ಮುರಿಯೋದು, ಉಳ್ಳೋದು, ಹೋಗೋದು. ಏಸೋ ಮಂದಿ ಬೆಳಗಾನೆ ತಿರುಗಾಡಿ ಬಂದು ಮಕ್ಕಳವ್ರು, ಬೆಳಗಾನೆ ಏಸೋ ಮಂದಿ ಬಡಬಡ್ಸೋರು ಅದಾರ. ಹಗಲ ಎಮ್ಮೆ ಕಾಯ್ತಂದ್ರೆ ಬೆಳಗಾನೂ ಎಮ್ಮಿನ ಕಾಯವ. ಏನ್ರಿ, ಹಗಲ ಎಮ್ಮೆ ಕಾಯ್ತಂದ್ರೆ ಬೆಳಗಾನೂ ಅದೇ ಬಡಬಡ್ಸವ. ಮತ್ತು ಮುಂಜಾನೆ ಏಳಗರೆ ಒಂದರ ಶಿವ ಶಿವ ಅಂತ ಹೇಳ್ತೀವೇನು ನಾವು? ಹೇಳ್ಬೇಕಾದ್ರೂ ಶಿವ ಶಿವ ಇಲ್ಲ, ಮೈ ಒಡ್ಡು ಮುರಿದು ಯವ್ವೋ ಯಪ್ಪ ಹಂಗೆ. ಒಂದರ ಎಮ್ಮೆ ಎಲ್ಲಾರ ಉಳ್ಳಾಡ್ಕೊತ ಹೋಗಿದ್ದು ನೋಡ್ರಿ. ಮಕ್ಕಳದ ಹಾಸಿಗೆ ಮ್ಯಾಗ ಮಕ್ಕೋತೀವಿ ಕರೆ, ಉಳ್ಳುಕೋತ ಹೋಗೋದು. ಮತ್ತು ಹೊತ್ತು ಹೊಂಡದಾಗ ಎಮ್ಮೆ ಕರ ಕಾಲಿಟ್ಟಾಗ ಯಪ್ಪ ಕೊಟ್ಟಿಗೆಗೆ ಬಂದಿನ ಮತ್ತೆ ಹೋಗಿ ಹಾಸಿಗೆ ಮ್ಯಾಗ ಮಕ್ಕೋ. ನಾವು ನಿದ್ದೆ ಮಾಡಿದ್ರಾಗೂ ಶಾಣ್ಯರಲ್ಲ. ನಂದೇ ಒಂದು ಘಟನೆ ಹೇಳ್ತೀನಿ ಕೇಳಿ ನಿಮಗೆ. ನಾ ಬೆಂಗಳೂರು ನಡೆದಿದ್ದೆ ಗುಲ್ಬರ್ಗದಿಂದ. 9 ಗಂಟೆಗೆ ಬಸ್.